ಈಗ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆದ ಮೇಲೆ ನಮ್ಮ ಅಭ್ಯರ್ಥಿಯಾದಂತ ಗೌತಮ್ ಅವರು ಮುಲ್ಬಾಲ್ ತಾಲೂಕಲ್ಲಿ ರೋಡ್ ಶೋ ಮಾಡಿ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಣ್ಣ ಮತ್ತು ನಮ್ಮ ರಾಜ್ಯದ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರು ನೇತೃತ್ವದಲ್ಲಿ ಒಂದು ರೋಡ್ ಶೋ ಮುಗಿಸಿದ್ದೀವಿ ಅದಾದ ಮೇಲೆ ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜುನಾಥ್ ಅವರ ಮಾರ್ಗದರ್ಶನದಂತೆ ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರರ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಆದಿನಾರಾಯಣವರ ನೇತೃತ್ವದಲ್ಲಿ ಎಲ್ಲ ಮುಖಂಡರು ಸೇರಿ ಪ್ರತಿ ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿ ಕಾರ್ಯಕರ್ತರು ಮುಖಂಡರು ನಾಯಕರಲ್ಲಿ ಚುನಾವಣಾ ಪ್ರಕ್ರಿಯೆಗಳು ಮತ್ತು ಚುನಾವಣಾ ಪ್ರಚಾರದ ಬಗ್ಗೆ ಸವಿಸ್ತಾರವಾಗಿ ಸಭೆಗಳನ್ನು ಮುಗಿಸ್ಕೊಂಡು ಬಂದಿದ್ದೀವಿ ಅರ್ಧದಷ್ಟು ಪಂಚಾಯತ್ಗಳಾಗಿದೆ ಇನ್ನು ಅರ್ಧದಷ್ಟು ಆಗಬೇಕಾಗಿದೆ ಇದರ ಜೊತೆ ಜೊತೆಗೆ ನಾಳೆ ಮಾಲೂರಿಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಜಿಯವರು ಮತ್ತು ಮಾಜಿ ರಾಷ್ಟ್ರೀಯ ಅಧ್ಯಕ್ಷರಾದಂಥ ರಾಹುಲ್ ಗಾಂಧೀಜಿಯವರು ನಮ್ಮ ಸಿದ್ದರಾಮಣ್ಣ ಅವರು ಡಿ ಕೆ ಶಿವಕುಮಾರ್ ಅವರು ಹಲವಾರು ಮುಖಂಡರುಗಳೇ ಮಾಲೂರಲ್ಲಿ ಬಹಿರಂಗ ಸಭೆಯನ್ನು ಏರ್ಪಡಿಸಿರ್ತಾರೆ ಈ ಒಂದು ಬಹಿರಂಗ ಸಭೆಗೆ ನಮ್ಮ ಮುಲ್ಬಾಲ್ ತಾಲೂಕು ವತಿಯಿಂದ ಹತ್ತು ಸಾವಿರ ಜನ ಆ ಸಭೆಗೆ ಕರ್ಕೊಂಡು ಹೋಗುವಂಥ ಉದ್ದೇಶವನ್ನ ನಮ್ಮ ಪಕ್ಷ ಹೊಂದಿದೆ ಇಲ್ಲಿ ಅದಕ್ಕೆ ಎಲ್ಲ ಏರ್ಪಾಟುಗಳು ನಮ್ಮ ನಾಯಕರುಗಳೆಲ್ಲ ಸೇರಿ ಇದ್ದಾರೆ ಅದ್ರ ಜೊತೆಗೆ ನಾಡಿದ್ದು ಹದಿನೆಂಟನೇ ತಾರೀಕು ನಮ್ಮ ಪಕ್ಷದ ಅಭ್ಯರ್ಥಿ ಚುನಾವಣಾ ಪ್ರಚಾರಕ್ಕೆ ಎರಡನೇ ರೌಂಡ್ ಬರ್ತಾ ಇದ್ದಾರೆ ಆ ಎರಡನೇ ರೌಂಡಲ್ಲಿ ಮೊದಲನೇದಾಗಿ ಆಮಣಿ ಎರಡನೇದಾಗಿ ಕೊಲದೇವಿ ಮೂರನೇದಾಗಿ ತಾಯ್ಲೂರು ಈ ಮೂರು ಸಭೆಗಳನ್ನ ಇಂಡೋರ್ ಮೀಟಿಂಗ್ಸ್ ಕಾರ್ಯಕರ್ತರು ಮುಖಂಡರುಗಳು ಸಭೆಯನ್ನು ಮಾಡಿ ಬೈರ್ಕೂರಲ್ಲಿ ಬಹಿರಂಗ ಸಭೆಯನ್ನು ಏರ್ಪಡಿಸಿರುತ್ತೇವೆ ಈ ಒಂದು ಬಹಿರಂಗ ಸಭೆಗೆ ನಮ್ಮ ತಾಲೂಕಿನ ತಾಲೂಕಿನಾದ್ಯಂತ ಇರತಕ್ಕಂಥ ಕಾಂಗ್ರೆಸ್ ಪಕ್ಷದ ಮುಖಂಡರು ನಾಯಕರು ಕಾರ್ಯಕರ್ತರು ಹಿತೈಷಿಗಳು ಅಭಿಮಾನಿಗಳನ್ನ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ದಯವಿಟ್ಟು ಬಹಿರಂಗ ಸಭೆಗೆ ಬನ್ನಿ ಅದ್ರ ಜೊತೆಗೆ ಈಗ ಆವಣಿಯಲ್ಲಿ ಆ ಸುತ್ತಮುತ್ತಲು ಇರತಕ್ಕಂಥ ಗ್ರಾಮ ಪಂಚಾಯತಿ ಅಲ್ಲಿ ಸೇರ್ಕೊಳ್ಳೋದು ತಾಯ್ಲೂರು ಸುತ್ತಮುತ್ತಲು ಇರತಕ್ಕಂಥವ್ರು ಅಲ್ಲಿ ತಾಯ್ಲೂರಲ್ಲಿ ಈ ಕಡೆ ಕೊಲದೇವಿಯಲ್ಲಿ ಸುತ್ತಮುತ್ತ ಇರ್ತಕ್ಕಂಥದ್ದು ಇಲ್ಲಿ ಮಿಕ್ಕ ಇಲ್ಲಿ ನೆಂಗ್ ನೆಂಗ್ಲಿಯಿಂದ ಹಿಡಿದು ಆಲಂಗೂರು ಗುಮ್ಕಲ್ಲು ಪಿಚಗುಂಡಳ್ಳಿ ಸೊನ್ನಾಡಿಯಿಂದ ಹಿಡಿದು ಆ ಕಡೆವರೆಗೂ ಬೈರ್ಕೂರಲ್ಲಿ ಒಂದು ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ ದಯವಿಟ್ಟು ತಾವೆಲ್ಲರೂ ಸಹಕರಿಸಿ ಆಮೇಲೆ ಪಕ್ಷ ಈಗ ಒಳ್ಳೆಯ ಭವಿಷ್ಯದೊಂದಿಗೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಕಡೆನೂ ಉತ್ತಮವಾಗಿದೆ ನಮ್ಮ ಮುಲ್ಬಾಲ್ ತಾಲೂಕಂತೂ ಭಾಳ ಅತ್ಯುತ್ತಮವಾಗಿದೆ ಅದರಿಂದ ಎಲ್ಲರೂ ಕೂಡ ಇನ್ನೂ ಪ್ರಚಾರ ಕಾರ್ಯದಲ್ಲಿ ತೊಡಗಿಸ್ಕೊಂಡು ನಮ್ಮ ಏನು ಐದು ಗ್ಯಾರಂಟಿಗಳಿದೆಯೋ ಐದು ಗ್ಯಾರಂಟಿಗಳನ್ನ ಮನೆ ಮನೆಗೆ ತಲುಪಿಸೋದು ಅದ್ರ ಜೊತೆಗೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈಗ ಐದು ಗ್ಯಾರಂಟಿಗಳ ಕಾರ್ಡ್ ಅಲ್ಲಿ ಕಾರ್ಡ್ ಇದೆ ಕೊಡಪ್ಪ ಇದನ್ನ ಕಾರ್ಡ್ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ ಈ ಕಾರ್ಡ್ಗೆ ಮೊದಲು ಕೊಟ್ಟಿರ್ತಕ್ಕಂಥ ರಾಜ್ಯ ಕಾಂಗ್ರೆಸ್ ಕಾರ್ಡ್ಗೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಅವರು ಸೈನ್ ಹಾಕಿದ್ರು ಈ ಕೊಡ್ತಾ ಇರತಕ್ಕಂಥ ಕಾರ್ಡ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಸಹಿ ಹಾಕಿರ್ತಕ್ಕಂಥ ಗ್ಯಾರಂಟಿ ಕಾರ್ಡ್ ಅನ್ನ ಮನೆ ಮನೆಗೆ ತಲುಪಿಸುವಂತ ಕಾರ್ಯ ಮಾಡ್ತಾ ಇದ್ದೀವಿ ಯಾಕಂತಂದರೆ ಮೊದಲು ನಾವು ಗ್ಯಾರಂಟಿ ಕಾರ್ಡ್ ಕೊಟ್ಟಾಗ ಅದು ವಾರಂಟಿ ಕಾರ್ಡು ಡೂಪ್ಲಿಕೇಟ್ ಕಾರ್ಡು ಅಂತ ನಮ್ಮನ್ನ ಕಣ್ಣ ಮಾಡಿರ್ತಕ್ಕಂಥವ್ರು ಇದ್ದಾರೆ ಅವ್ರಿಗೆ ಇವತ್ತು ಗೊತ್ತಾಗಿದೆ ಏನು ಗ್ಯಾರಂಟಿ ಕಾರ್ಡ್ ಪವರು ಇವತ್ತು ಮಹಿಳೆಯರು ಎಷ್ಟು ಸ್ವಾಭಿಮಾನಿಗಳಾಗಿ ಬದುಕ್ತಾ ಇದ್ದಾರೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟದಿಂದ ಬಂದಿರತಕ್ಕಂಥ ಈ ಒಂದು ಕಾರ್ಡನ್ನು ಕೂಡ ಮನೆ ಮನೆ ಬಾಗಿಲುಗೂ ತಲುಪಿಸುವಂಥ ಕಾರ್ಯನ ನಾವು ಪಕ್ಷದ ವತಿಯಿಂದ ಮಾಡ್ತಾ ಪ್ರತಿ ಮನೆ ಬಾಗಿಲ್ಗೂ ತಲುಪ್ತೀವಿ ಈ ಒಂದು ವಿಶೇಷತೆ ಏನಪ್ಪ ಅಂತಂದ್ರೆ ಒಬ್ಬ ಮಹಿಳೆಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡುವಂಥ ಒಂದು ಕೊಡುಗೆ ಈ ಒಂದು ಕಾರ್ಡ್ ಇದರಲ್ಲಿ ಇದರಲ್ಲಿ ಇನ್ನೂ ಐದು ಗ್ಯಾರಂಟಿಗಳಿದ್ದಾವೆ ಇದನ್ನು ಅನುಷ್ಠಾನಕ್ಕೆ ನಮ್ಮ ಗ್ಯಾ ಸರ್ಕಾರ ಅಲ್ಲಿ ಬಂದಾಗ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನಮಗಿದೆ ಯಾಕಂತಂದ್ರೆ ಅದೇ ರೀತಿಯಾಗಿ ರಾಜ್ಯ ಮಟ್ಟದಲ್ಲಿ ಆಗಿ ತೋರಿಸಿದ್ವಿ ಈಗ ಆಲ್ರೆಡಿ ಆ ರೀತಿಯೇ ಮುಂದುವರಿಯುತ್ತೆ ಹೇಳಿ ಹೇಳ್ತಾ ಈಗ ನಮ್ಮ ಪಕ್ಷದ ಪ್ರಚಾರ ಕಾರ್ಯ ಭಾಳ ಚುರುಕಾಗಿ ನಡೀತಾ ಇದೆ ಉತ್ತಮವಾದಂತಹ ವಾತಾವರಣ ಇದೆ ನಮ್ಮ ಅಭ್ಯರ್ಥಿ ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತಾರೆ ಅಂತ ಆತ್ಮವಿಶ್ವಾಸ ನಮಗಿದೆ ನಮ್ಮೆಲ್ಲ ಕಾಂಗ್ರೆಸ್ ಬಂಧುಗಳು ವರ್ಕ್ ಮಾಡ್ತಾ ಇರೋದಕ್ಕೆ ಅವರೆಲ್ಲರಿಗೂ ಕೂಡ ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವರೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆ ಸಲ್ಲಿಸ್ತಾ ಎರಡು ಮಾತು ಮುಗಿಸ್ತೀನಿ ಥ್ಯಾಂಕ್ ಯು